Hi hello friends, welcome back to Nanu nanna kanasu YouTube channel. ಇವತ್ತಿನ ವಿಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸ್. ವಿಡಿಯೋನ ನೈಟಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡಿರೋದು ನನ್ನ ಮಗ. ವಾಯ್ಸ್ ಕೊಡಬೇಕೋ ಬೇಡವೋ ಅನ್ನೋದು ಅಂತೇಳ್ಬಿಟ್ಟು ನಾನು ವಾಯ್ಸ್ ಅವನದು ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ಕಾಪಿರೈಟು ಮತ್ತು ಕಿಡ್ಸ್ ಅಲ್ವಾ, ಹಂಗಾಗಿ ಕೊಡಬೇಕು ಅಂತ ನನಗೆ ಅಷ್ಟೊಂದು ಗೊತ್ತಾಗಿಲ್ಲ. ಹಂಗಾಗಿ ನಾನು ಅವನ ವಿಡಿಯೋ ಆಡಿಯೋನ ಮ್ಯೂಟ್ ಮಾಡಿದ್ದೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಸುಮಾರು ಪ್ರಿಪ್ರೇಷನ್ಸ್ ಇರುತ್ತೆ. ಹೆಣ್ಮಕ್ಳಿಗಂತೂ ಹಬ್ಬನೇ ಹಬ್ಬ. ಯಾವುದಾದ್ರೂ ಹಬ್ಬ ಬಂದರೆ ಎಲ್ಲ ಹಬ್ಬನೂ ಮಾಡ್ತಾರೆ. ಆದರೆ ವರಮಹಾಲಕ್ಷ್ಮಿ ಅಂತಂದರೆ ಒಂಥರ ಸ್ಪೆಷಲ್ ಮೂಮೆಂಟ್ಸ್ ಇರುತ್ತೆ, ಶಾಪಿಂಗ್ಸ್ ಇರುತ್ತೆ. ಅದಕ್ಕೋಸ್ಕರ ವಾರದಿಂದ ಎರಡು ವಾರದಿಂದನೂ ಪ್ರಿಪ್ರೇಷನ್ಸ್ ನಡೆಸ್ತಾನೆ ಇರ್ತಾರೆ. ನಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀವಿ ನಾವು, ನಮ್ಮ ಮನೆಯಲ್ಲಿ ಅಂತಂದರೆ ನಮಗೆ ಯಾವ ಥರ ಗೊತ್ತಿದೆಯೋ ಅದೇ ಥರ ನಾವು ಮಾಡೋದು ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ನಮ್ಮ ಅಮ್ಮ ಅವರು, ನಮ್ಮ ಅಕ್ಕ ಅವರೆಲ್ಲ ಯಾವ ಥರ ನಡೆಸಿದಾರೋ ಆ ಥರ ನಾವು ಮಾಡ್ತಾ ಇರೋದು. ಇದು ನನ್ನ ವರಮಹಾಲಕ್ಷ್ಮಿ ಬಂದುಬಿಟ್ಟು ಎರಡನೇ ವರ್ಷದ್ದು. ಸ್ಟಾರ್ಟಿಂಗ್ ಫಸ್ಟ್ ವರ್ಷದ್ದು ವಿಡಿಯೋ ಮಾಡಿರಲಿಲ್ಲ, ನಾನು YouTube ಚಾನಲ್ನ ಓಪನ್ನ ಮಾಡಿರಲಿಲ್ಲ. ಹಾಗಾಗಿ ಈ ಎರಡನೇ ವರ್ಷದಿಂದ ಸ್ಟಾರ್ಟ್ ಮಾಡೋಣ ಅಂತೇಳಿ ಒನ್ ಮಂತ್ ಮುಂಚೆಯಿಂದನೂ YouTube ನ ಸ್ಟಾರ್ಟ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸು ಯಾವ ಥರ ಮಾಡ್ತೀವಿ ಅನ್ನೋದನ್ನು ವಿಡಿಯೋ ಶೂಟ್ ಮಾಡ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ಹಾಗಾಗಿ ಒಂದು ತಿಂಗಳು ಮುಂಚೆಯಿಂದನೇ ಸ್ಟಾರ್ಟ್ ಮಾಡಿದ್ದಾಯಿತು. ಹಬ್ಬಕ್ಕೆ ಏನೇನು ಬೇಕು ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಒಬ್ಬಟ್ಟು ಮಾಡ್ತಾಯಿದ್ದೀವಿ, ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ಮಾಡ್ತಾ ಇರ್ತಾರೆ. ಒಂದ ಎರಡ ಎಲ್ಲ ಮಾಡ್ತಾನೆ ಇರಬೇಕು. ಮನೇಲಿ ಎಷ್ಟು ಜನ ಇದ್ದರೂ ಸಾಲ್ಟೇಜ್ ಬರುತ್ತೆ, ಕೆಲಸ ಆಗೋದೇ ಇಲ್ಲ. ಎಷ್ಟು ಬೇಗ ಬೇಗ ಕೆಲಸ ಮಾಡೋಣ ಅಂತ ಅಂದ್ರೂ ಟೈಮ್ ಸಾಕಾಗೋದೇ ಇಲ್ಲ. ಎಷ್ಟು ಜನ ಇದ್ರೂ ಟೈಮ್ ಆಗೋದೇ ಇಲ್ಲ, ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಆ ಕೆಲಸ ಈ ಕೆಲಸ ಅಂತಂದೇಳಿ ಮಾಡೋದೇ ಆಗುತ್ತೆ. ಇಲ್ಲಿ ನೋಡಿ, ಎಲ್ಲರೂ ಎಲ್ಲ ಎಷ್ಟು ಜನ ಇದ್ದೀವೋ ಅಷ್ಟು ಜನ ಒಂದೊಂದು ಕೆಲಸ ಅಂತೇಳಿ ಡಿವೈಡ್ ಮಾಡ್ಕೊಂಡು ಅವ್ರವ್ರು ಆವಾಗ ಕೆಲಸ ಎಲ್ಲನೂ ಮಾಡ್ತಾಯಿದ್ದಾರೆ. ಮಕ್ಕಳು ವೀಡಿಯೋ ಮಾಡಿರೋದ್ರಿಂದ ಮಕ್ಕಳು ಅವರಮ್ಮನ್ನ ನನ್ನನ್ನು ವೀಡಿಯೋ ಮಾಡ್ತಿದ್ದೀವಿ, ಹೆಂಗೆ ಮಾಡಬೇಕು ಏನು ಅಂತ ಎಲ್ಲ ಕೇಳ್ತಾಯಿದ್ರು. ಅಲ್ಲಿ ಬೇಳೆ ಬೆಂದಿದೆಯಾ, ಏನು ಮಾಡ್ತಾಯಿದ್ದೀರಾ, ನೀವೇನು ಕಲಿಸ್ತಾ ಇದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರು. ಏನೇನು ಮಾಡ್ತಾಯಿದ್ದೀರಾ ಇವತ್ತು ಅಡುಗೆನ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತಾಯಿದ್ರು. ನಾನು ವೀಡಿಯೋ ಮಾಡೋದಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳು ವೀಡಿಯೋ ಮಾಡಿರೋದನ್ನು ಎಡಿಟ್ ಮಾಡ್ದಂಗೆ ರ್ಯಾಂಡಮಾಗಿ ಲಾಗ್ ಇರಲಿ ಅಂತಂದು ಹೇಳ್ಬಿಟ್ಟು ಮಾಡಿದ್ದೀನಿ. ನಾನಾದರೆ ಒಂದು ಸ್ವಲ್ಪ ನೀಟಾಗೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ. ಮಕ್ಕಳಲ್ವ ಮಾಡಿರೋದು ವೀಡಿಯೋ, ಹಂಗಾಗಿ ಅಲ್ಲಿರೋ ಗಿಡಗಳದ್ದು, ಡಾ ಗಾರ್ಡನ್ದು ಮತ್ತು ಏನೇನು ಕೆಲಸ ಮಾಡ್ತಾಯಿದ್ದಾರೆ ಅದನ್ನು ಎಲ್ಲನೂ ವೀಡಿಯೋ ಶೂಟ್ ಮಾಡಿದ್ದಾರೆ. ಆ ವಿಡಿಯೋ ಹಂಗೆ ಇರಲಿ, ಇದು ಒಂಥರ ಚೆನ್ನಾಗಿರುತ್ತೆ, ರ್ಯಾಂಡಮ್ ಆಗಿರುತ್ತೆ. ಹಾಗೆ ಹಬ್ಬದಲ್ಲಿ ತಮಾಷೆನೂ ಇರುತ್ತೆ ಅಲ್ವಾ, ಮಕ್ಕಳ ಜೊತೆ ಮಾತಾಡ್ಕೊಂಡು ಆಟಾಡ್ಕೊಂಡು ಕೆಲಸ ಮಾಡ್ಕೊಂಡು ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ನೈಟು ಬೇರೆ ಅಲ್ವಾ, ಟೈಮ್ ನೈಟ್ ಹೊತ್ತು ಬೇಗ ಹೋಗೋದೇ ಇಲ್ಲ. ಡೇ ಹೊತ್ತಾದರೆ ಹೆಂಗೋ ಬೇಗ ಟೈಮ್ ಹೋಗುತ್ತೆ, ಆದರೆ ನೈಟ್ ಹೊತ್ತಂತೂ ಎಷ್ಟು ಟೈಮ್ ಹೋಗೋದೇ ಅಂತ ಗೊತ್ತೇ ಆಗೋದು.
ಲೇಟ್ ಅನಿಸುತ್ತೆ. ಏನಂತಂದರೆ ಎಷ್ಟು ಕೆಲಸ ಮಾಡ್ತಾನೇ ಇರು, ಆದರೆ ಟೈಮ್ ಹೋಗ್ತಾನೆ ಇರಲ್ಲ. ಆದರೆ ಕೆಲಸ ಇನ್ನೂ ಪೆಂಡಿಂಗ್ ಇದ್ದೇ ಇರುತ್ತೆ. ಇಲ್ಲೆಲ್ಲ ಸಾಮಾನೆಲ್ಲ ಅಂದರೆ ದೇವ್ರದ್ದು ಐಟಮ್ಸ್ ಎಲ್ಲನೂ ಕ್ಲೀನ್ ಮಾಡಿಟ್ಟಿದ್ದೀವಿ. ಮನೆ ಒಳಗಡೆ ಬಂದು ವಿಡಿಯೋನೆಲ್ಲನೂ ಒಳಗಡೆ ಎಲ್ಲ ತೋರಿಸ್ತಾ ಇದ್ದಾರೆ ಮಕ್ಕಳು. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇಲ್ಲಿ ಎಲ್ಲನೂ ಅಡುಗೆದೆಲ್ಲನೂ ತಯಾರಿ ನಡೀತಾ ಇದೆ. ಎಲ್ಲ ನಡೀತಾ ಇರಬೇಕಾದ್ರೆ ನನ್ನ ಮಕ್ಕಳು ವೀಡಿಯೋ ಶೂಟ್ ಮಾಡ್ತಾನೆ ಇದ್ದಾರೆ. ಆದರೆ ನೋಡ್ಕೊಂಡಿಲ್ಲ ನನ್ನ ಮಗ. ಫೋನಲ್ಲಿ ಫುಲ್ ಸ್ಟೋರೇಜ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿದೆ, ಫುಲ್ ಅಂತ ತೋರಿಸ್ತಾ ಇದೆ. ಒಂದಷ್ಟು ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಬೇಕಾಗಿ ಬಂತು. ಅಮ್ಮ ಬರ್ತಾ ಇಲ್ಲ ಅಂತಾನೆ ಮತ್ತೆ ಬರ್ತಾನೆ, ವೀಡಿಯೋ ಎಲ್ಲ ಡಿಲೀಟ್ ಮಾಡ್ತಾನೆ. ಮತ್ತೆ ಡಿಲೀಟ್ ಮಾಡಿರೋದು ಸ್ಪೇಸಿಗೆ ಮತ್ತೆ ಒಂದಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ತಾನೆ, ಮತ್ತೆ ಇನ್ನೊಂದಷ್ಟು ಫೋಟೋಸ್ ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಿ ಆ ಥರ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಯಿತು. ಫೋನ್ ಸ್ಟೋರೇಜ್ ಅಂತೂ ತುಂಬ ಹೋಗ್ಬಿಟ್ಟಿದೆ ವೀಡಿಯೋ ಮಾಡಿ. ಮಕ್ಕಳದಷ್ಟು ವೀಡಿಯೋ ಇದ್ದರೆ ನಾನು ವೀಡಿಯೋ ಮಾಡಿರೋದು YouTube ಗೆ ಅಂತ ಮಾಡಿರೋ ವೀಡಿಯೋ ಒಂದಷ್ಟು ಇದೆ. ಇಲ್ಲಿ ಬೇಳೆ ಬೆಂದಿದೆ ಅಂತೇಳಿ ಬೇಳೆನ ಬಸಿತಾ ಇದ್ದಾರೆ. ಬೇಳೆ ಬೆಂದಾದಮೇಲೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಹೂರ್ಣನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಹೂರ್ಣ ಎಲ್ಲ ರೆಡಿ ಆದಮೇಲೆ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾದಮೇಲೆ ಅಡುಗೆನ ಕಂಪ್ಲೀಟ್ ಮಾಡಿ ದೇವ್ರದ್ದು ಎಲ್ಲ ಐಟಮ್ಸ್ನೆಲ್ಲ ತಂದಿಟ್ಟಿದ್ದೀವಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಹಾಗೆ ಹಿಂಗೆ ಅನ್ನೋ ಅಷ್ಟೊತ್ತಿಗೆ ಟೈಮ್ ಹೋಗೇ ಹೋಗುತ್ತೆ. ನೈಟಿಂದನೇ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು ಪೂಜೆ ಆಗೋ ಅಷ್ಟರೊಳಗೆ ಐದು ಗಂಟೆ ನಾಲ್ಕು ಗಂಟೆ ಕರೆಕ್ಟು ಟೈಮ್ ನೋಡಿಬಿಟ್ಟು ಪೂಜೆ ಮಾಡಲೇಬೇಕು. ಅದರಲ್ಲೂ ಟೈಮ್ನ ನೋಡ್ಕೊಂಡು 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 ಮಾಡೋ ಅಷ್ಟೊತ್ತಿಗೆ ಟೈಮ್ ಯಾವ ಕಡೆಯಿಂದ ಯಾವ ಕಡೆ ಹೋಗುತ್ತೆ ಅಂದರೆ ಕೆಲಸನೂ ಆಗ್ತಾ ಇರುತ್ತೆ, ಟೈಮು ಹೋಗ್ತಾನೆ ಇರುತ್ತೆ. ಆದರೆ ಕರೆಕ್ಟು ಟೈಮಿಗೆ ಆಗಬೇಕಲ್ವ. ಅಷ್ಟೊತ್ತಿಗೆ ಎಲ್ಲನೂ ಮುಗಿಸ್ಕೊಳ್ಬೇಕು. ತರಕಾರಿ ಎಲ್ಲ ಹಚ್ತಾ ಇದ್ದಾರೆ, ಒಂದು ಕಡೆ ಕಾಯಿ ತುರಿತಾ ಇದ್ದಾರೆ, ಒಂದು ಕಡೆ ಹಿಟ್ಟೆಲ್ಲ ಕಲಿಸ್ತಾ ಇದ್ದಾರೆ, ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡಿರೋದಾಯಿತು. ಏನೇನು ಬೇಕೋ ಎಲ್ಲ ಅಡುಗೆಗೆಲ್ಲನೂ ಮಾಡಿದ್ದಾಯಿತು. ಅದ್ರ ನಡ ಮಧ್ಯೆ ನನ್ನ ಮಕ್ಕಳು ಬಂದು ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತ ಮಾತಾಡಿದ್ದಾರೆ. ಆದರೆ ನಾ ಅವ್ರು ಮಾತಾಡಿರೋದು ಕರೆಕ್ಟಾಗಿರಲಿಲ್ಲ. ಅದ್ರ ಸೆಂಟ್ರಲ್ಲಿ ಒಂದಷ್ಟು ವಿಡಿಯೋದು ಬೇಕಾದ ಲೈಟಿಂಗ್ಸ್ ಎಲ್ಲನೂ ಇರಲಿಲ್ಲ. ಹಂಗಾಗಿ ಈ ಕಡೆ ಈ ಕಡೆ ನೋಡ್ತಾನೆ ಇದ್ವಿ. ಆದರೂ ಮಾತಾಡಿದರು. ಆದರೆ ವೀಡಿಯೋ ಕ್ಲಿಪ್ನ ಆ್ಯಡ್ ಮಾಡಿಲ್ಲ ನಾನು. ಅದು ಆಡಿಯೋ ಅವರು ಮಾತಾಡ್ತಾ ಮಾತಾಡ್ತಾ ನಾನು ಹೇಳ್ದೆ ಅವ್ರಿಗೆ, ಇದೇನು ನಾನು ಇದನ್ನು ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋದಲ್ಲಿ, ಯಾಕೆ ಆಡಿಯೋ ಬರುತ್ತೆ ಅಂತ ಹೇಳಿದ ತಕ್ಷಣ ಬೇಡ ಬೇಡ ನಾನು ಮಾಡೋದು ಬೇಡ, ಹಾಗಾದರೆ ನಾನು ವೀಡಿಯೋ ಮಾಡೋದಿಲ್ಲ ಅಂತಂದೇಳಿ ತಮಾಷೆ ಮಾಡ್ತಾಯಿದ್ರು. ನೋಡಿ ಅಲ್ಲಿ ಪುಷ್ಪರಾಜ್ದು ಡೈಲಾಗ್ ಹೇಳ್ತಾ ಇದ್ದಾರೆ, ಚುಕೇಗ ನೈ ಅಂತಂದು ಹೇಳ್ಬಿಟ್ಟು ಪುಷ್ಪ ಪುಷ್ಪ ಅಂತಂದೇಳಿ ತಮಾಷೆ ಮಾಡ್ಕೊತ ಅವರೇ ವೀಡಿಯೋನ ಕಂಟಿನ್ಯೂ ಮಾಡಿದರು. ಅವ್ರು ಎಷ್ಟೊತ್ತವರೆಗೂ ಎದ್ದಿದ್ರು ಅಲ್ಲಿವರೆಗೂ ಅವರೇ ವೀಡಿಯೋನ ಮಾಡ್ತಾಯಿದ್ರು. ತಮಾಷೆ ಮಾಡ್ಕೊಂಡು ಎಲ್ಲರ ಹತ್ರ ಮಾತಾಡ್ಕೊಂಡು ಎಲ್ಲ ರ್ಯಾಂಡಮಾಗಿ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾರೆ. ಅವನು ಅವನು ಇಬ್ಬರು ಚೆನ್ನಾಗಿ ಮಾತಾಡ್ತಾ ನಗ್ತಾ ಎಲ್ಲ ವೀಡಿಯೋನೆಲ್ಲ ಶೂಟ್ ಮಾಡಿದ್ದಾರೆ. ಅಣಕಿಸ್ಕೊಂತ ಇದ್ದಾರೆ ನೋಡಿ, ಅವರು ಮೂತಿ ಎಲ್ಲ ಹೆಂಗೆ ಮಾಡ್ಕೊಂಡಿದ್ದಾರೆ. ಆದರೆ ಒಂದು ಕಡೆ ಲೈಟಿಂಗ್ಸ್ ಅಂತೂ ಇರಲೇ ಇಲ್ಲ. ಆದರೂ ನೋಡೋದು ವೀಡಿಯೋ ಬರುತ್ತೆ ಅಂತ ಹೇಳ್ಬಿಟ್ಟು ಅವನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿ ಇಬ್ಬರು ಕಿತ್ತಾಡ್ಕೊಂತ ವೀಡಿಯೋ ಮಾಡ್ತಾಯಿದ್ದಾರೆ. ಒಳಗಡೆ ಹೋಗೋದು ಹೊರಗಡೆ ಬರೋದು ಅದೇ ಥರ ವೀಡಿಯೋ ಮಾಡ್ತಾ ಅಡುಗೆ ಮಾಡೋರ್ದೆಲ್ಲ ರೆಡಿ ಇದು ಅಡುಗೆ ಮಾಡೋದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊತ ಎಲ್ಲಾರ್ದು ವೀಡಿಯೋ ಶೂಟ್ ಮಾಡ್ಕೊತ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿ ಎಲ್ಲ ಮಾಡ್ತಾಯಿದ್ದಾರೆ. ಇವಾಗ ಬೇಳೆ ಬಂದಿದೆ, ಬೆಲ್ಲ ಹಾಕಿದ್ದಾರೆ. ಹಂಗಾಗಿ ಅಲ್ಲಿ ಬಂದುಬಿಟ್ಟು ವೀಡಿಯೋ ಶೂಟ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾರೆ. ಬೆಲ್ಲ ಬೆಂದಿದೆಯಾ ಏನಾಗ್ತಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆಮೇಲೆ ಗ್ರೈಂಡರ್ ತೊಗೊಳ್ಬೇಕಾಗಿತ್ತು. ಗ್ರೈಂಡರ್ ತಗೊಂಡು ನಾನು ತೊಳೆಯೋದಕ್ಕೆ ಅಂತ ಹೇಳಿ ಹೊರಟಿದ್ದೀನಲ್ವ, ಆವಾಗ ಬಂದು ವೀಡಿಯೋ ರೆಕಾರ್ಡ್ ಮಾಡಿ ಏನಿದು, ಏನು ಮಾಡ್ತಾಯಿದ್ದೀರಾ ನೀವು ಹೇಳಿ ಎಕ್ಸ್ಪ್ಲೈನ್ ಮಾಡಿ, ಏನು ಅಡುಗೆ ಮಾಡ್ತಾಯಿದ್ದೀರಾ, ಏನೇನು ರೆಡಿ ಮಾಡ್ತಿದ್ದೀರಾ ಅಂತ ಹೇಳಿ ಎಲ್ಲ ಕೇಳ್ತಾಯಿದ್ರು. ಇವಾಗ ಗ್ರೈಂಡರ್ ಹತ್ರ ಬಂದುಬಿಟ್ಟು ಗ್ರೈಂಡರ್ನ ಏನು ಮಾಡ್ತೀರಾ ಇವಾಗ ಅಂತ ಕೇಳ್ತಾಯಿದ್ರು. ನಾನು ಗ್ರೈಂಡರ್ ಒಂಚೂರು ಗಲೀಜಾಗಿದೆ, ಅದನ್ನು ವಾಶ್ ಮಾಡಬೇಕು. ವಾಶ್ ಮಾಡಿದ್ದಾದಮೇಲೆ ಹೂರ್ಣ ಎಲ್ಲ ಬೇಳೆ ಮತ್ತು ಬೆಲ್ಲ ಮಿಕ್ಸ್ ಮಾಡಿರೋದನ್ನೆಲ್ಲನೂ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದ್ದಾದಮೇಲೆ ಅದನ್ನು ಒಬ್ಬಟ್ಟು ಮಾಡೋದು ಅಂತ ಎಲ್ಲ ಹೇಳ್ತಾ ಇದ್ದೀನಿ ಅವ್ರಿಗೆ. ಅಷ್ಟ್ರಲ್ಲಿ ಮತ್ತೆ ಹೋಗಿ ವಾಪಸ್ ಅವ್ನು ಕುತ್ಕೊಂಡಿದ್ದಾನೆ. ಅವನ ಹತ್ರ ಹೋಗಿ ಇವನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದಾನೆ. ಹಂಗಾಗಿ ಅವನು ಅಣಕಿಸ್ಕೊತ ಇದ್ದಾನೆ. ಅಷ್ಟರಲ್ಲಿ ನಾನು ಹೋಗ್ಬಿಟ್ಟು ಗ್ರೈಂಡರ್ನ ಎಲ್ಲ ತೊಳ್ಕೊಂಡು ಬಂದಿದ್ದಾಯಿತು. ಗ್ರೈಂಡರ್ನ ತೊಳೆದು ಒರೆಸ್ಬಿಟ್ಟು, ನೀರಿರಬಾರ್ದಲ್ವ, ಹಂಗಾಗಿ ಎಲ್ಲ ತೊಳೆದು ಒರೆಸಿರೋದಾಯಿತು. ವೀಡಿಯೋ ಅದೆಲ್ಲ ಹೆಂಗೆ ಮಾಡಬೇಕು ಅಂತ ನಾನು ಅವ್ನಿಗೆ ಹೇಳ್ಕೊಡ್ತಾ ಇದ್ದೀನಿ, ಯಾವ ಥರ ಮಾಡಬೇಕು, ಯಾವ ಥರ ಕ್ಯಾಪ್ಚರ್ ಮಾಡಬೇಕು ಅಂತಂದು ಹೇಳ್ತಾ ಇದ್ದೀನಿ. ಆದರೆ ಮಕ್ಕಳೆಲ್ಲಿ ಮಾತು ಕೇಳ್ತಾರೆ, ಮಕ್ಕಳು ಮಾತೇ ಕೇಳೋದಿಲ್ಲ. ಅವ್ರ ಇಷ್ಟ ಬಂದಂಗೆ ಅವ್ರ ವೀಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ರು. ಫೈನಲಿ ಎಲ್ಲ ಕಂಪ್ಲೀಟಾಗಿ ಬೀನ್ಸ್ ಎಲ್ಲನೂ ಸೋಸಿರೋದಾಯಿತು, ಅಂದರೆ ಕಟ್ ಮಾಡಿದ್ದಾಯಿತು. ಆದಮೇಲೆ ಅಲ್ಲಿ ಎಲ್ಲನೂ ಬಾಣಲಿಯಲ್ಲೆಲ್ಲನೂ ಹಾಕಿದ್ದಾರೆ, ಅದನ್ನು ತೋರಿಸ್ತಾ ಇದ್ದಾನೆ ನನ್ನ ಮಗ. ಅಷ್ಟರಲ್ಲಿಗೆ ಮಳೆ ಬರ್ತಾಯಿದೆ ಅಂತಂದೇನೋ ಕೇಳಿದ್ದಕ್ಕೆ, ಅದಕ್ಕೆ ಮಳೆ ಬರ್ತಾಯಿದೆ ನೋಡಿ ಆಕಾಶದಿಂದ ಅಂತ ಹೇಳಿ ಆಕಾಶದ ಕಡೆಗೆ ಕ್ಯಾಮ್ರಾ ಇದು ಮಾಡಿದ್ದಾರೆ. ಮಳೆ ಬರೋ ಹಂಗಾಗಿದೆ, ಹಂಗಾಗಿ ಮನೆ ಮುಂದೆಗಡೆ ಅಡುಗೆ ಮಾಡೋದಕ್ಕೆ ಜಾಗ ಇಲ್ವಲ್ಲ, ಅದಕ್ಕೆ ಮನೆ ಮುಂದೆ ಎಲ್ಲ ಟಾರ್ಪಲ್ಲೆಲ್ಲ ಹಾಕ್ಬಿಟ್ಟು ಮೇಲ್ಗಡೆಯಿಂದ ಕಟ್ಟಿದ್ದೀವಿ. ಮಳೆ ನೀರು ಬೀಳಬಾರ್ದು, ಅಡುಗೆ ಮಾಡೋದಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಮೇಲೆ ಟಾರ್ಪಲ್ ಕಟ್ಟಿದ್ದೀವಿ. ಹೊರಗಡೆ ತುಂಬ ಜಾಗನೇ ಇದೆ, ಹಂಗಾಗಿ ಹೊರಗಡೆನೆ ನಾವು ಅಡುಗೆ ಎಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಗಡೆನೆ ಎಲ್ಲ ಇಟ್ಕೊಂಡಿರೋದು. ಮತ್ತು ಕ್ಯಾಮ್ರಾನ ಅವ್ರ ಅಜ್ಜಿ ಹತ್ರ ತಗೊಂಬಂದು ಕಾಯಿ ತುರಿತಾ ಇದ್ರ ಅವ್ರ ಅಜ್ಜಿ, ಅದನ್ನು ಕೇಳ್ತಾ ಇದ್ದಾನೆ, ನಂಗೆ ಸ್ವಲ್ಪ ಕಾಯಿ ಕೊಡ್ತೀರಾ ನಾನು ತಿಂತೀನಿ ಅಂತೇಳಿ ಕೇಳ್ತಾ ಇದ್ದ. ಇಲ್ಲ ಕೊಡೋದಿಲ್ಲ ದೇವ್ರಿಗೆ ಅಂತಂದೇಳಿ ಇಟ್ಟಿದ್ದಾರೆ. ಮತ್ತು ಒಳಗಡೆ ಬಂದು ಅಮ್ಮನ ಹತ್ರ ಬೇರೆ ಕೇಳ್ತಾ ಇದ್ದಾನೆ, ಏನಮ್ಮ ಎಲ್ಲಡಿಕೆ ಹಾಕ್ಕೊಂಡು ಕೂತ್ಕೊಂಡಿದ್ಯಾ, ಕೆಲಸ ಇಲ್ವಾ ನಿನಗೆ ಅಂತ ಹೇಳಿ ಕೇಳ್ತಾ ಇದ್ದ. ಮತ್ತು ಹೂರ್ಣನೂ ರೆಡಿಯಾಗಿದೆ, ಗ್ರೈಂಡರ್ಗೆಲ್ಲ ಹಾಕಿರೋದು ರೆಡಿ ಮಾಡಿ ಹೊರಗಡೆ ತಗೊಂಡೋಗ್ಬೇಕು ಇವಾಗ. ಎಲ್ಲ ಒಬ್ಬಟ್ಟೆಲ್ಲ ಮಾಡೋದಕ್ಕೆ ಎಲ್ಲ ಗ್ರೈಂಡ್ ಮಾಡಿ ಇಟ್ಟಿದ್ದಾರೆ. ಮತ್ತು ಹೊರಗಡೆ ತಗೊಂಬಂದು ದೇವ್ರದ್ದೆಲ್ಲನೂ ಜೋಡಿಸ್ಕೊಳ್ಬೇಕು. ಹಂಗಾಗಿ ಎಲ್ಲನೂ ಕುತ್ಕೊಂಡಿರೋದನ್ನ ನೋಡಿ ಅವನು ಹೇಳ್ತಾ ಇದ್ದಾನೆ, ಎಲ್ಲ ಎದ್ದೇಳಿ ಬೇಗ ಬೇಗ ಕೆಲಸ ಮಾಡಿ ಅಂತಂದೆಲ್ಲ ಹೇಳ್ತಾ ಇದ್ದ. ಸರಿ ಆಯಿತು ಅಂತಂದೇಳಿ ನಡೀರಿ ಅಂತೇಳಿ ಅವನು ಬಂದು ಮತ್ತೆ ನೋಡ್ತಾ ನಿಂತಿದ್ದ. ಅವನು ಗ್ರೈಂಡರಿಗೆ ಮತ್ತೆ ಮಸಾಲೆ ಐಟಮ್ನೆಲ್ಲ ಹಾಕ್ತಾಯಿದ್ರ, ಯಾವ ಥರ ಹಾಕ್ತೀರಾ ನೀವು, ನಾನು ನೋಡ್ತೀನಿ ಅಂತೇಳಿ ನೋಡ್ತಾ ಇದ್ದ. ಮತ್ತು ಒಗ್ಗರಣೆ ಮಾಡೋದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾನೆ ಅವರಮ್ಮ. ಯಾವ ಥರ ಒಗ್ಗರಣೆ ಮಾಡ್ತಾಯಿದ್ಯಮ್ಮ, ನನಗೂ ಒಂದು ಸ್ವಲ್ಪ ಹೇಳು ಅಂತ ಎಲ್ಲ ಕೇಳ್ತಾ ಇದ್ದ. ವೀಡಿಯೋ ಮಾಡ್ತಾಯಿದ್ದೀನಿ ನಾನು, ಯಾವ ಥರ ಮಾಡಬೇಕು ಅಂತ ಎಲ್ಲ ಹೇಳು ಅಂತಂದೇಳಿ ಕೇಳ್ತಾ ಇದ್ದಾನೆ. ಮತ್ತು ಹೊರಗಡೆ ಹೂರ್ಣ ಎಲ್ಲನೂ ಮಿಟ್ಕೆ ಮಾಡಿ ಇಡ್ತಾ ಇದ್ದಾರೆ. ಹಂಗೆ ಹಂಗೆ ತಗೊಂಡಿಡ್ಬೋದು, ಆದರೆ ನಮ್ಗೆ ಹಂಗೆ ತಗೊಂಡಿಟ್ಟು ಅಭ್ಯಾಸ ಇಲ್ಲ. ಈ ಥರ ಶೇಪ್ ತಗೊಂಡು ಆಮೇಲೆ ಎಲೆ ಎಲ್ಲ ಹೊಸ್ತು ಆಮೇಲೆ ಮಾಡಬೇಕು ಅನ್ನೋದು ನಾವು ಮೊದಲಿಂದನೂ ಹಂಗೆ ಮಾಡ್ತಾ ಇರೋದು. ಹಾಗಾಗಿ ಮತ್ತೆ ವೀಡಿಯೋ ನನ್ನ ಕೈಗೆ ಕೊಟ್ಟರು. ಹಾಗಾಗಿ ನಾನು ಒಂದು ಸ್ವಲ್ಪ ಇರಲಿ ಅಂತೇಳಿ ಯಾವ ಥರ ವೀಡಿಯೋ ಬರ್ತಾಯಿದೆ ಅಂತಂದೇಳಿ ಚೆಕ್ ಮಾಡ್ತೀನಿ. ಅಂದರೆ ನನ್ನ ಮಗ ಇನ್ನೊಬ್ಬನಿದ್ದಾನೆ, ನಮ್ಮ ಅಕ್ಕನ ಮಗ, ಅವನು ಸೆಲ್ಫಿ ಸ್ಟಿಕ್ ತಗೊಂಬಂದಿದ್ದ. ಅದರಲ್ಲಿ ಯಾವ ಥರ ವೀಡಿಯೋ ಬರುತ್ತೆ ಅನ್ನೋದನ್ನು ನಾನು ಚೆಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಹೂರ್ಣ ಮತ್ತು ಎಲೆ ಎಲ್ಲ ಹೊಸಿಬೇಕು. ಹಾಗಾಗಿ ಹೊರಗಡೆ ಬಂದು ನಾನು ಹೊಸಿಯೋದಕ್ಕೆ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಮತ್ತೆ ವೀಡಿಯೋ ಹುಡುಗರೇನೆ ಮಾಡ್ತಾಯಿದ್ರು. ಯಾವ ಥರ ಮಾಡ್ತಾಯಿದ್ದಾರೆ ನೋಡಿ ಇಲ್ಲೆಲ್ಲ ವೀಡಿಯೋನ ಏನೇನು ಮಾಡ್ತಾಯಿದ್ದಾರೆ ಅಂತ ನಾನು ಹೇಳಿ ಹೇಳಿ ಸಾಕಾಗೋಯ್ತು ಅವ್ರಿಗೆ. ಎಷ್ಟು ಮಾಡ್ತೀರಾ ವೀಡಿಯೋನ, ಮಾಡಬೇಡಿ ಸಾಕು ಬಿಡ್ರೋ ಬಿಡ್ರೋ ಅಂತಂದರೆ, ಇಲ್ಲ ನಾವು ಮಾಡ್ತೀವಿ, ನೀನು ಇದಿಷ್ಟು ಹಾಕ್ಲೇಬೇಕು ಅಂತಂದೆಲ್ಲ ಹೇಳ್ತಾಯಿದ್ರು. ಸರಿ ಆಯಿತು, ಮಕ್ಕಳ ಆಸೆನ ಯಾಕೆ ಬೇಡ ಅಂತಂದು ಹೇಳೋದು ಬಿಟ್ಟು ಎಲ್ಲ ಮಾಡಿದ್ದಾಯಿತು. ಹೂರ್ಣ ಎಲ್ಲ ಮಾಡಿ ಅದಕ್ಕೆಲೆ ಎಲ್ಲ ಹೊಸ್ತು ಕರ್ಗೆಡ್ಬೆಲ್ಲ ರೆಡಿ ಮಾಡಿ, ಇದನ್ನು ನೀವು ನಾವು ಕರ್ಗೆಡಬು ಅಂತ ಕರಿತೀವಿ, ನೀವೇನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ ಆಯಿತಾ. ಇಷ್ಟೆಲ್ಲ ಕೆಲಸ ಇರುತ್ತೆ ಹಬ್ಬ ಅಂತ ಅಂದರೆ, ಒಂದಲ್ಲ ಎರಡಲ್ಲ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಜನನೂ ಜಾಸ್ತಿ ಇದ್ದರೂ ಕೆಲಸ ಜಾಸ್ತಿನೂ ಇರುತ್ತೆ. ಆದರೆ ಒಬ್ಬರೇ ಅಂತೂ ಮಾಡೋಕ್ಕಾಗೋದಿಲ್ಲ. ಒಬ್ಬರೇ ಅಂದರೆ ಮಾಡ್ಬೋದು, ಆದರೆ ಒಂದು ಸ್ವಲ್ಪ ಅವಾಗಿನ ದೇವ್ರಿಗೆ ಪ್ರಸಾದಕ್ಕೆ ಏನೇನು ಬೇಕೋ ಅಷ್ಟನ್ನು ಮಾಡ್ಕೊಂಡು ಮಿಕ್ಕಿರೋದನ್ನೆಲ್ಲ ಆಮೇಲೆ ಮಾಡ್ಕೊಳ್ಬೋದು. ಆದರೆ ನಾವು ತುಂಬ ಜನ ಇರೋದ್ರಿಂದ ಎಲ್ಲನೂ ಒಂದೇ ಸತಿ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಒಂದೇ ಸತಿ ದೇವ್ರದ್ದೆಲ್ಲನೂ ಇಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ, ಬೇಗ ಪೂಜೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಅಡುಗೆ ಎಲ್ಲನೂ ಎಲ್ಲರೂ ಸೇರಿ ಫಸ್ಟ್ ಅಡುಗೆದೆಲ್ಲ ಮುಗಿಸಿದ್ದೀವಿ. ಆಮೇಲೆ ಎಲ್ಲರೂ ಸೇರಿಬಿಟ್ಟು ದೇವ್ರದ್ದು ಎಲ್ಲನೂ ಡೆಕೋರೇಷನ್ ಮಾಡೋದು, ಪ್ಲೇಟಿಗೆಲ್ಲ ತಂದಿರೋ ಐಟಮ್ಸ್ನೆಲ್ಲ ಹಾಕಿಡೋದು, ಆ ಥರ ಅಂತಂದು ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡು ಅಡುಗೆ ಎಲ್ಲ ಮುಗಿಸಿದ್ವಿ. ಆಮೇಲೆ ಇನ್ನೇನು ಸ್ನಾನ ಮಾಡಿದ್ದಾಯಿತು. ಸ್ನಾನ ಮಾಡಿ ಬಂದಮೇಲೆ ಪೂಜೆಗೆ ಅಂತಂದು ಹೇಳ್ಬಿಟ್ಟು ಪೂಜೆಗೆ ಟೇಬಲ್ಲೆಲ್ಲ ಅರೇಂಜ್ ಮಾಡಿ ಅರಿಶಿನ ಕುಂಕುಮ ಬಿಳಿ ಬಟ್ಟೆ ಎಲ್ಲ ಹಾಸಿ ಅದ್ರ ಮೇಲೆ ಹೂವು ಎಲ್ಲ ಹಾಕ್ಬಿಟ್ಟು ಪ್ರಿಪ್ರೇಷನ್ಸನ್ನೆಲ್ಲ ನಡೀತಾ ಇದೆ. ಆಮೇಲೆ ನಮ್ಮ ಅಕ್ಕ ಬಂದು ಎಲ್ಲ ಬಿಂದಿಗೆಗೆ ಏನೇನು ಹಾಕಬೇಕು ಏನು ಅಂತ ಎಲ್ಲ ಹೇಳ್ತಾಯಿದ್ರು. ಬಿಂದಿಗೆಗೆ ಸೀರೆ ಅದೇ ಹೇಳಿದ್ನಲ್ವ, ಸೀರೆ ಉಡ್ಸೋದು ಹೇಗೆ ಅಂತಂದೇಳಿ. ಇದೆಲ್ಲನೂ ಕ್ಯಾಪ್ಚರ್ ಮಾಡಬೇಕಾಗಿತ್ತು, ಆದರೆ ಫೋನ್ ಫುಲ್ ಆಗಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ ಮಕ್ಕಳು. ಆದರೆ ಫುಲ್ಲು ಅಂದರೆ ಏನಾಗುತ್ತೆ ಅಂತಂದು ಸೆಂಟ್ರಲ್ಲಿ ಫುಲ್ ಆಗಿಬಿಡುತ್ತೆ, ಮತ್ತೆ ಯಾವುದೋ ಒಂದು ವೀಡಿಯೋ ಡಿಲೀಟ್ ಮಾಡೋದು ಎಲ್ಲ ತುಂಬ ವೀಡಿಯೋಸ್ ಇದೆ ನನ್ನ ಫೋನಲ್ಲಿ, ಅದನ್ನು ಡಿಲೀಟ್ ಮಾಡೋದು, ಮತ್ತೆ ತೊಗೊಂಬರೋದು, ಮತ್ತೆ ವೀಡಿಯೋ ಮಾಡೋದು. ಹಂಗಾಗಿ ವೀಡಿಯೋ ಡಿಲೀಟ್ ಮಾಡೋದು ಮತ್ತು ವೀಡಿಯೋ ಮಾಡೋದು ಅದೇ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನನಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ವಲ್ಲ, ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ ಮಾಡಬೇಕು ಅಂತಂದು ನಾನು ಎಷ್ಟು ದಿವಸದಿಂದನೂ ಅಂದ್ಕೊಂಡಿದ್ದೆ. ಮುಂಚೆಯಿಂದನೂ ಎಲ್ಲ ವೀಡಿಯೋ ಡಿಲೀಟ್ ಮಾಡಿ ಸ್ವಲ್ಪ ಸ್ಪೇಸ್ ಇಟ್ಕೊಂಡಿದ್ದೀನಿ, ಆದ್ರೂ ಮತ್ತು ಅದೇ ರೀತಿ ಆಗ್ತಾಯಿತ್ತು. ನೋಡಿ, ಇಲ್ಲಿ ಪೂಜೆಗೆ ಅಂತ ಹೇಳ್ಬಿಟ್ಟು ಫಸ್ಟು ತಟ್ಟೆಗೆ ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲೆ ಅಡಿಕೆ ಎಲ್ಲ ಇಟ್ಕೊಂಡು ಫಸ್ಟ್ ಸ್ಟಾರ್ಟಿಂಗು ಚೆನ್ನಾಗಿ ಕೈ ಮುಕ್ಕೊಳ್ಬೇಕಲ್ವ, ಎಲ್ಲರಿಗೂ ಒಳ್ಳೇದಾಗಬೇಕು, ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ ಅಂತೇಳಿ ಕೈ ಮುಕ್ಕೊಂಡು ಅರಿಶಿನ ಕುಂಕುಮ ಹಾಕಿ ಎಲೆ ಅಡಿಕೆ ಎಲ್ಲನೂ ಇಟ್ಟು ಬಿಂದಿಗೆಗೆಲ್ಲ ಸೀರೆ ಉಡಿಸಿ ಅದನ್ನು ಮಾಡೋ ಅಷ್ಟೊತ್ತಿಗೆ ಎಲ್ಲರ ಮುಖದಲ್ಲಾಗಲೇ ನಿದ್ದೆ ಬರ್ತಾಯಿದೆ ಅಂತಂದು ಅಂದ್ಕೊತಾಯಿದ್ರು. ನಿದ್ದೆ ಮಾಡೋಕ್ಕೆ ಆಗಿಲ್ಲ. ನಿದ್ದೆ ನಾನು ಫಸ್ಟ್ ನಿದ್ದೆ ಮಾಡ್ತಾಯಿದ್ದೆ, ಆದರೆ ಈ ವರ್ಷ ನಂಗೆ ನಿದ್ದೆನೇ ಬಂದಿಲ್ಲ. ಪೂಜೆ ಮಾಡೋದ್ರಿಂದ ಎದ್ದಿರಬೇಕಲ್ವ, ಒಂದು ದಿವಸ ಎದ್ದಿದ್ರೆ ಏನೂ ಆಗೋದಿಲ್ಲ, ವರ್ಷದಲ್ಲಿ ಒಂದು ಸತಿ ತಾನೇ ಎದ್ದೇಳೋದು ಅಂತೇಳಿ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಬೇಕು. ನಮ್ಮ ಒಳ್ಳೆಯದಕ್ಕೆ, ಮಕ್ಕಳಿಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಪೂಜೆ ಮಾಡ್ತಾರೆ, ಅದನ್ನು ನೀಟಾಗೆ ಮಾಡಬೇಕು. ಹಾಗಾಗಿ ಎಲ್ಲ ಊದ್ಗಡ್ಡಿ ಎಲ್ಲ ತಗೊಂಡು ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ ಮೇಲೆ, ಪೂಜೆ ಮುಗಿಸಿದ ನಂತರ ಎಲ್ಲ ಬಿಂದಿಗೆಗೆ ನೀರು ಹಾಕಿ, ಇಲ್ಲ ಏನಾದರೂ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಕಾಯಿನ್ಸ್ ಹಾಕ್ತಾರೆ, ಅಕ್ಕಿ ಹಾಕ್ತಾರೆ, ಏನು ಬೇಕಾದರೂ ಹಾಕ್ಬೋದು. ಆದರೆ ನಾವು ಏನು ಬೇಕು ಅಂತಂದರೆ ಎಲ್ಲನೂ ನೋಡಿ ಎಲ್ಲ ವಿಡಿಯೋದಲ್ಲಿ ನೋಡ್ತಾನೆ ಇರ್ತೀರಲ್ವ, ಆ ಥರ ಮಾಡೋರು ಮಾಡ್ತಾರೆ. ನಮ್ಮ ಮನೇಲಿ ನಾವು ಯಾವಾಗಲೂ ಬಿಂದಿಗೆಗೆ ನೀರು ತುಂಬಿದ ಕೊಡದಿಂದ ನೀರು ಹಾಕ್ಬಿಟ್ಟು ಅರಿಶಿನ ಕುಂಕುಮ ದ ಅದೇನು ಧಾನ್ಯಗಳು ಒಂಬತ್ತು ಥರದ್ದು ಐದು ಥರದ್ದು ಆ ಥರದ್ದೆಲ್ಲನೂ ಎಲೆ ಅಡಿಕೆ ಹೂವೆಲ್ಲ ಹಾಕ್ಬಿಟ್ಟು ಆ ಥರದ್ದೆಲ್ಲ ಹಾಕಿ ಪೂಜೆ ಮಾಡಿ ಟೇಬಲ್ ಮೇಲೆ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ದೀವಲ್ಲ ಆ ತಟ್ಟೆನ ಎಲ್ಲ ಅಲ್ಲಿಟ್ಬಿಟ್ಟು ಅದ್ರ ಮೇಲೆ ಬಿಂದಿಗೆ ಕೂರಿಸಿ ಸೀರೆನ ಸ್ಪ್ರೆಡ್ ಮಾಡ್ತಾ ಬರಬೇಕು.
ಓಕೆ, ಫೈನಲಿ ಬಿಂದಿಗೆಗೆ ಏನೇನೆಲ್ಲ ಹಾಕಬೇಕು ಅಂತೆಲ್ಲ ಹಾಕಿದ್ದಾಯಿತು. ಸೀರೆನೂ ಹಂಗೆ ಸ್ವಲ್ಪ ಹಂಗೆ ಇರಲಿ ಅಂತೇಳಿ ಉಡ್ಸಿದ್ದೀವಿ. ಹಾಗೆ ಎಲ್ಲ ಮೇಲ್ಗಡೆ ಇಟ್ಟ ಮೇಲೆಲ್ಲನೂ ಫುಲ್ ಕ್ಲಿಯರಾಗಿ ನೀಟಾಗಿ ಸ್ಪ್ರೆಡ್ ಮಾಡ್ಬೋದು, ನೀಟಾಗಿ ಉಡಿಸ್ಬೋದು ಅಂತೇಳಿ ದೊಡ್ಡ ದೊಡ್ಡದಾಗಿ ಸೀರೆಗೆ ಉಡ್ಸಿರೋದಾಗಿದೆ. ದಿ ಬಿಂದಿಗೆ ಒಳಗೆ ಏನೇನು ಹಾಕಬೇಕು ಎಲ್ಲ ಹಾಕಿದ್ದಾಯಿತು. ಹೇಳ್ಕೊಟ್ಟಂಗೆಲ್ಲ ನಾನು ಪೂಜೆ ಮಾಡಿದ್ದಾಯಿತು. ಪೂಜೆ ಮಾಡಿದ್ದಾದಮೇಲೆ ಮೂರು ಜನ ಮುತ್ತೈದೆಯರು ಅಮ್ಮನ ಬಿಂದಿಗೆನ ತಗೊಂಡೋಗಿ ಮೇಲ್ಗಡೆ ಟೇಬಲ್ ಮೇಲೆ ಇಟ್ಟಿದ್ದೀವಿ. ಇಟ್ಟು ಸೀರೆನೆಲ್ಲ ಯಾವ ಥರ ಸ್ಪ್ರೆಡ್ ಮಾಡಬೇಕು ಅದನ್ನೆಲ್ಲ ಮಾಡಿ ಮತ್ತು ಮುಖವಾಡಕ್ಕೆಲ್ಲನೂ ರೆಡಿ ಮಾಡಿದ್ದಾಗಿದೆ. ರೆಡಿ ಮಾಡಿ ಅದಕ್ಕೆಲ್ಲ ಅಲಂಕಾರ ಮಾಡಿ ಒಡವೆಗಳೆಲ್ಲ ಹಾಕೋದು ಅದನ್ನೆಲ್ಲನೂ ಇಬ್ಬರು ಸೇರಿ, ನಾನು ಮತ್ತು ಅಕ್ಕ ಇಬ್ಬರು ಸೇರಿ ಮಾಡಿ ಮಾಡ್ತಾಯಿದ್ದೀವಿ. ಒಡವೆ ಎಲ್ಲ ಹಾಕ್ತಾ ಇರಬೇಕಾದ್ರೆ ಈ ಕಡೆ ಎಲ್ಲನೂ ಅವ್ರವ್ರ ಕೆಲಸ ತಂದಿರೋದನ್ನೆಲ್ಲನೂ ಜೋಡಿಸ್ಕೊಳ್ತಾ ಬೇರೆ ಬೇರೆ ಪ್ಲೇಟ್ಸಲ್ಲಿ ಸಪ್ರೇಟಾಗಿ ಎಲ್ಲ ಐಟಮ್ಸ್ನು ಜೋಡಿಸ್ತಾ ಇದ್ದಾರೆ. ಅವರು ಅವ್ರವ್ರ ಕೆಲಸ ಮಾಡ್ತಾಯಿದ್ದಾರೆ. ನಾನು ಮತ್ತು ಅಕ್ಕ ಬಂದುಬಿಟ್ಟು ದೇವ್ರಿಗೆ ಏನೇನು ಅಲಂಕಾರ ಬೇಕು, ಸೀರೆ ಯಾವ ಥರ ಮೂಡಿಸ್ಬೇಕು ಅನ್ನೋದನ್ನು ನೋಡ್ಕೊಂಡು ದೇವ್ರಿಗೆ ಎಲ್ಲ ಅಲಂಕಾರ ನಾವು ಮಾಡ್ತಾಯಿದ್ದೀವಿ. ಈ ಕಡೆ ಅಮ್ಮ ನಾವು ಎಲ್ಲ ಏನೇನು ಕೇಳ್ತಾಯಿದ್ದೀವಿ ಅದನ್ನೆಲ್ಲ ಕೊಡ್ತಾಯಿದ್ದಾರೆ. ಇನ್ನು ಮಿಕ್ಕಿರೋದೆಲ್ಲನೂ ಬಂದುಬಿಟ್ಟು ಅಮ್ಮ ಮತ್ತು ಮಕ್ಕಳು ಎಲ್ಲ ಸೇರಿಬಿಟ್ಟು ಎಲ್ಲ ತಂದಿರೋ ಹಣ್ಣುಗಳು ಅದನ್ನೆಲ್ಲ ಸಪ್ರೇಟ್ ಪ್ಲೇಟಿಗೆ ಹಾಕಿ ಇಟ್ಟಿದ್ದಾರೆ. ಫೈನಲಿ ನಾವು ಒಂದು ಹಾರ ತಗೊಂಬಂದಿರೋದಕ್ಕೆ ಹಾರನ್ನೆಲ್ಲ ಹಾಕಿದ್ವಿ. ಅಮ್ಮ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಈಗ ಎಲ್ಲ ಫ್ಲವರ್ ಎಲ್ಲನೂ ಹಾಕಿ ಬಾಳೆಕಂದು, ಸೀರೆ ಉಡ್ಸಿರೋದು, ಬಳೆ ಎಲ್ಲ ಹಾಕಿದ್ದಾಯಿತು. ನಾನು ಡೈಲಿ ಪೂಜೆ ಮಾಡೋದು ಸಪ್ರೇಟ್ ಇದೆಯಲ್ಲ, ಅಲ್ಲಿ ನಾನು ಹೂವು ಜೋಡಿಸ್ತಾ ಇದ್ದೀನಿ. ಈ ಕಡೆ ಎಲ್ಲ ವರಮಹಾಲಕ್ಷ್ಮಿಗೆಲ್ಲನೂ ಜೋಡಿಸಿದ್ದಾದಮೇಲೆ ಮನೆಗೆ ಕೂರಿಸಿ ಪೂಜೆ ಮಾಡ್ತೀವಲ್ಲ, ಅದಕ್ಕೆಲ್ಲನೂ ನಾನು ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಹೂವು ಎಲ್ಲ ಮುಗೀತು, ಕಳಸ ರೆಡಿ ಮಾಡ್ಕೊಂಡ್ವಿ. ಈ ಕಡೆ ಬಂದ್ಬಿಟ್ಟು ಎಲ್ಲ ಹಣ್ಣುಗಳೆಲ್ಲನೂ ಸಪ್ರೇಟಾಗಿ ಒಡ್ಲಕ್ಕಿ ಏನೇನು ಬೇಕೋ ಎಲ್ಲನೂ ಪ್ಲೇಟಿಗೆಲ್ಲ ತುಂಬಿ ಒಂದು ಸೈಡಲ್ಲಿ ಇಟ್ಟಿದ್ದಾರೆ. ಮತ್ತು ಬೆಳಿಗ್ಗೆ ಬಂದು ಪೂಜೆ ಮಾಡಬೇಕಾದ್ರೆ ಅದಿಲ್ಲ ಇದಿಲ್ಲ ಅಂತಂದು ಹೇಳ್ಬಿಟ್ಟು ಹೇಳೋದಕ್ಕಾಗಲ್ವಲ್ಲ, ಹಾಗಾಗಿ ಫೈನಲಿ ನಾನು ರೆಡಿ ಮಾಡ್ತಾಯಿರೋ ದೇವ್ರದ್ದು ಪೂ ಅಲಂಕಾರ ಎಲ್ಲ ಮುಗೀತು. ನಾನು ಇದನ್ನು ಡೈಲಿ ಯಾವಾಗ್ಲೂ ಪೂಜೆ ಮಾಡೋದು ಇದೇ ಇರುತ್ತೆ, ಹೀಗೆ ಮಾಡ್ತೀನಿ. ಇದು ವರಮಹಾಲಕ್ಷ್ಮಿ ಅಮ್ಮ ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಎಲ್ಲ ಫ್ಲವರ್ ಎಲ್ಲ ಹಾಕಿದ್ದಾಯಿತು. ಎಲ್ಲ ಫೈನಲಿ ಡೆಕೋರೇಷನ್ ಎಲ್ಲ ಮುಗೀತು. ಮತ್ತು ಮುಂದೆ ಎಲ್ಲ ಟೇಬಲೆಲ್ಲ ಇಟ್ಬಿಟ್ಟು ದೀಪಕ್ಕೆಲ್ಲ ಬತ್ತಿ ಎಲ್ಲ ಹಾಕಿ ಎಲ್ಲ ಹಣ್ಣುಗಳೆಲ್ಲನೂ ಪ್ಲೇಟಲ್ಲಿ ತುಂಬಿರೋದನ್ನೆಲ್ಲನೂ ಇಟ್ಟಿದ್ದೀನಿ. ಇದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ನೋಡಿ ಸೈಡಲ್ಲಿ ಸೈಡ್ ಆ್ಯಂಗಲ್ಲು ಮತ್ತು ಫ್ರಂಟ್ ಆ್ಯಂಗಲ್ಲು ಯಾವ್ಯಾವ ಥರದ ಹಣ್ಣೆಲ್ಲ ಇಟ್ಟಿದ್ದೀವಿ ಅನ್ನೋದೆಲ್ಲನೂ ಕಾಣಿಸ್ಬೇಕಲ್ವ, ಹಾಗಾಗಿ ನಾನೇ ಒಂದೆರಡು ಫೋಟೋ ವೀಡಿಯೋ ಶೂಟ್ ಮಾಡೋಣ ಅಂತಂದೇಳಿ ಮಾಡ್ತಾಯಿದ್ದೀನಿ. ನನಗೂ ಅಷ್ಟು ಬರೋದಿಲ್ಲ ವೀಡಿಯೋ ಶೂಟ್ ಮಾಡೋದಕ್ಕೆ, ಎಡಿಟ್ ಮಾಡೋದಕ್ಕೆ, ವಾಯ್ಸ್ ಓವರ್ ಕೊಡೋದಕ್ಕೆ ಎಲ್ಲನೂ. ನಾನು ಸ್ಟಾರ್ಟಿಂಗ್ ಅಲ್ವಾ YouTube ಓಪನ್ ಮಾಡಿರೋದು, ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಾ ಅಂತಂದು ಅಂದ್ಕೊಂಡಿದ್ದೀನಿ. ಏನಾದರೂ ಗೊತ್ತಿಲ್ಲದಲ್ಲೇ ಮಿಸ್ಟೇಕ್ ಆಗಿದ್ದಿದ್ರೆ I am sorry. ಇದು ನಾನು ನಮ್ಮ ಮನೇಲಿ ಮಾಡ್ತಾ ಇರೋಂಥ ವರಮಹಾಲಕ್ಷ್ಮಿ ಪೂಜೆ. ನಮ್ಗೆ ಹೇಗೆ ಗೊತ್ತಿರುತ್ತೋ ಅದನ್ನೇ ನಾವು ಮಾಡ್ಕೊತ ಬಂದಿರೋದು. ನಮಗೆ ತಿಳಿದಿರೋದನ್ನು ನಾವು ಪೂಜೆ ಮಾಡ್ತಾಯಿದ್ದೀವಿ. ಯಾರ್ಯಾರಿಗೆ ಏನೇನು ತಿಳಿದಿರುತ್ತೋ ಆ ಥರ ಪೂಜೆ ಮಾಡ್ತಾ ಬರ್ತಾರೆ. ಹೀಗೆ ಮಾಡಬೇಕು ಅಂತಂದು ಏನೂ ಇಲ್ಲ, ಹಂಗೆ ಮಾಡಬೇಕು, ಇಷ್ಟು ಆಡಂಬರವಾಗಿ ಮಾಡಬೇಕು ಅಂತಿಲ್ಲ. ಸಿಂಪಲ್ಲಾಗೂ ಮಾಡ್ಬೋದು, ಗ್ರ್ಯಾಂಡಾಗೂ ಮಾಡ್ಬೋದು. ಅವ್ರವ್ರಿಗೆ ತಕ್ಕಂತೆ ಅವ್ರವ್ರು ಮಾಡ್ಕೊತ ಬಂದಿದ್ದಾರೆ. ನಮ್ಗೆ ಯಾವ ಥರ ಗೊತ್ತೋ ಆ ಥರ ನಾವು ಮಾಡ್ಕೊತ ಬಂದಿದ್ದೀವಿ. ಎಲ್ಲ ದೇವ್ರಿಗೆ ಬಿಟ್ಟಿರೋದಲ್ವ, ಒಂದು ತಪ್ಪಾದರೂ ಏನಾದರೂ ಆಗಲಿ ದೇವರೇ ನೋಡ್ಕೊಳ್ಬೇಕು. ದೇವ್ರಿಗೆ ಬಿಟ್ಟಿರೋದು ಅಂತೇಳಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಎಲ್ಲ ಮಾಡ್ಕೊತ ಬಂದಿದ್ದೀವಿ ನಾವು. ನೋಡಿ ಈ ಥರ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಅಮ್ಮನ್ನ ಈ ಥರ ಪೂಜೆ ಮಾಡ್ತಾಯಿದ್ದೀವಿ. ಫೈನಲಿ ಅಮ್ಮನ ಅಲಂಕಾರ ಆಯಿತು. ಮನೆಯಲ್ಲಿ ಕೂರಿಸೋ ಪೂಜೆದು ಅದ್ರದ್ದೆಲ್ಲನೂ ಪೂಜೆದು ಅಲಂಕಾರ ಆಯಿತು. ನಾನು ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಬಂದು ಸೀರೆ ಎಲ್ಲ ಉಟ್ಕೊಂಡು ಮತ್ತೆ ನಾನು ಪೂಜೆ ಮಾಡೋಣ ಅಂತಂದು ಹೇಳ್ಬಿಟ್ಟು ದೇವ್ರ ದೀಪ ಹಚ್ಚಿ ಎಲ್ಲನೂ ಪೂಜೆ ಸ್ಟಾರ್ಟ್ ಮಾಡಿದ್ದಾಯಿತು. ಪೂಜೆ ಮಾಡ್ತಾಯಿದ್ದೀನಿ. ನೋಡಿ ಅಮ್ಮ ಯಾವ ಥರ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ವಿಡಿಯೋ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ ವರಮಹಾಲಕ್ಷ್ಮಿ ಅಮ್ಮನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.